ರೈಲಲ್ಲಿ ನೀವು ಪ್ರಯಾಣ ಮಾಡಿರ್ತೀರಿ. ರೈಲು ಅಂದ ಕೂಡಲೇ ನಮ್ಮ ಕಣ್ಣು ಮುಂದೆ ನಿಲ್ಲೋದು ಬ್ರಾಡ್ ಗೇಜ್, ಬ್ರಾಡ್ ಗೇಜ್ ರೈಲುಗಳು. ಆದರೆ ಒಂದು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನೀವು ಹೋದರೆ ನಾಲ್ಕು ರೀತಿಯ ರೈಲು ಹಳಿಗಳನ್ನು ನಾವು ಕಾಣಬಹುದಾಗಿತ್ತು. ಒಂದು ನ್ಯಾರೋ ಗೇಜು, ಇನ್ನೊಂದು ಮೀಡಿಯಂ ಗೇಜು, ಸ್ಟ್ಯಾಂಡರ್ಡ್ ಗೇಜು, ಹಾಗೆ ಬ್ರಾಡ್ ಗೇಜ್ ಅಂತ. ಈ ನಾಲ್ಕು ಹಳಿಗಳ ಅಂತರ ಏನಿದೆ ಅದು ಬೇರೆ ಬೇರೆ ಆಗ್ತಾ ಇತ್ತು. ನ್ಯಾರೋ ಗೇಜ್ ಹೆಸರೇ ಸೂಚಿಸುವ ಹಾಗೆ ಅತ್ಯಂತ ಚಿಕ್ಕ ಹಳಿ ಅದು. ತಮಾಷೆ ಮಾಡ್ತಾ ಇದ್ರು, ನ್ಯಾರೋ ಗೇಜು ಆ ರೈಲಲ್ಲಿ ಕೂತ್ಕೊಳ್ಳೋದಕ್ಕಿಂತ ಅದ್ರ ಜೊತೆ ನಡ್ಕೊಂಡೇ ಹೋಗ್ಬಿಡ್ಬೋದು ಅಂತ. ಯಾಕೆ ಈ ರೀತಿ ಇರ್ತಾ ಇತ್ತು, ಇದೊಂದು ಪ್ರಶ್ನೆ. ಅದರಲ್ಲೂ ಮುಖ್ಯವಾಗಿ ಸ್ಟ್ಯಾಂಡರ್ಡ್ ಗೇಜ್ ಅಂತ ಏನು ಕರೀತಾ ಇದ್ರು, ನಾಲ್ಕು ಅಡಿ ಎಂಟೂವರೆ ಇಂಚು, ನಾಲ್ಕು ಅಡಿ ಎಂಟೂವರೆ ಇಂಚು. ಇದು ಯಾವ ಸೀಮೆ ಲೆಕ್ಕಾಚಾರ? ನಾಲ್ಕೂವರೆ ಅಡಿ ಇಟ್ಕೋಬೇಕಾಗಿತ್ತು ಅಥವಾ ಐದು ಅಡಿ ಇಟ್ಕೋಬೇಕಾಗಿತ್ತು. ಇದೇನಿದು ಈ ರೀತಿ ನಾಲ್ಕು ಅಡಿ ಎಂಟೂವರೆ ಇಂಚು? ಯಾಕೆ ಈ ವಿಚಿತ್ರ ಲೆಕ್ಕಾಚಾರ ಈ ಸ್ಟ್ಯಾಂಡರ್ಡ್ ಗೇಜ್ ಹಿಂದೆ? ಇದನ್ನ ಹುಡುಕ್ತಾ ಹೋಯಿತು ಅಂದ್ರೆ ಒಂದು ರೋಚಕವಾದ ಇತಿಹಾಸ ನಮ್ಮ ಕಣ್ಣು ಮುಂದೆ ಬಿಚ್ಚಿಕೊಳ್ಳುತ್ತೆ. ಭಾರತದಲ್ಲಿ ರೈಲ್ವೆಯನ್ನ ತಂದವರು ಬ್ರಿಟಿಷರು. ಈ ಬ್ರಿಟಿಷರು ರೈಲ್ವೆ ತಮ್ಮ ದೇಶದಲ್ಲಿ ಆರಂಭ ಮಾಡಿದಾಗ ಅವರು ಸಹ ಹೀಗೆ ಕಂಬಿಯನ್ನು ಹಾಕಬೇಕಾಯಿತು. ಆ ಕಂಬಿಯೂ ಸಹ ಇಷ್ಟೇ ಇತ್ತು. ಯಾಕೆ? ಬ್ರಿಟಿಷರೇ ಅಮೆರಿಕದಲ್ಲೂ ರೈಲ್ವೆಯನ್ನ ಆರಂಭಿಸಿದ್ರು, ರೈಲು ಕಂಬಿಗಳನ್ನು ಹಾಕಿದ್ರು, ಅಲ್ಲೂ ಸಹ ನಾಲ್ಕು ಅಡಿ ಎಂಟೂವರೆ ಇಂಚು ಯಾಕೆ? ಬಹಳ ಗೊಂದಲವಾಗಿತ್ತು ಯಾಕೆ ಈ ರೀತಿ ಆಗ್ತಾ ಇತ್ತು ಅಂತ. ಆದರೆ ಕೊನೆಗೆ ಒಂದು ಸಂಶೋಧನೆಯನ್ನ ಆರಂಭಿಸಿದ್ರೆ ಒಂದು ಅದ್ಭುತವಾದ ಇತಿಹಾಸ ಕಂಡು ಬಂತು. ಏನದು ಅಂತ ಹೇಳ್ತಂದ್ರೆ, ಯಾಕೆ ನಾಲ್ಕು ಅಡಿ ಎಂಟೂವರೆ ಇಂಚು ಇದೆ ಅಂದ್ರೆ, ಬ್ರಿಟನ್ನಲ್ಲಿ ರೈಲುಗಳು ಬರೋದಕ್ಕೆ ಮೊದಲು ಟ್ರಾಮ್ಗಳು ಓಡಾಡ್ತಾ ಇದ್ವು. ಆ ಟ್ರಾಮ್ಗಳ ರೈಲ್ವೆ ಹಳಿ ಇತ್ತಲ್ಲ, ಅದು ಸಹ ನಾಲ್ಕು ಅಡಿ ಎಂಟೂವರೆ ಇಂಚು. ಇವ್ರಿಗೆ ಅರ್ಥವಾಗಲಿಲ್ಲ, ಯಾಕೆ ಆ ನಾಲ್ಕಡಿ ಎಂಟೂವರೆ ಇಂಚಿವೆ ಟ್ರಾಮ್ಗಳು ಅಂತ. ಅದರ ಇತಿಹಾಸವನ್ನು ಹುಡುಕೋಕ್ ಹೋಯ್ತು ಅಂತ ಹೇಳ್ತಂದ್ರೆ, ಆಗ ಅವರಿಗೆ ಗೊತ್ತಾಯಿತು, ರೋಮ್ ದೇಶದಲ್ಲಿ ಕುದುರೆ ಗಾಡಿಗಳು ಏನಿದ್ವು, ಆ ಕುದುರೆ ಗಾಡಿಗಳ ಎರಡು ಚಕ್ರ ಏನಿದ್ವು, ಆ ಚಕ್ರಗಳ ನಡುವೆ ನಾಲ್ಕು ಅಡಿ ಎಂಟೂವರೆ ಇಂಚು ಇತ್ತು. ಹಾಗಾಗಿ ಅದನ್ನ ಮುಂದುವರ್ಸ್ಕೊಂಬಂದ್ರು.
ರೋಮ್ ಈ ರಥವನ್ನ ಯಾರು ನಿರ್ಮಾಣ ಮಾಡ್ತಾ ಇದ್ರೋ ಅದೇ ಕಮ್ಮಾರರು ಟ್ರ್ಯಾಮ್ ಹಳಿಗಳನ್ನು ನಿರ್ಮಾಣ ಮಾಡಿದ್ರು, ಅದೇ ಕಮ್ಮಾರರು ರೈಲ್ವೆ ಹಳಿಗಳನ್ನು ನಿರ್ಮಾಣ ಮಾಡಿದ್ರು. ಹಾಗಾಗಿ ನಾಲ್ಕು ಅಡಿ ಎಂಟೂವರೆ ಇಂಚನ್ನು ಕಾದಿರಿಸ್ಕೊಂಡ್ಬಂದರು. ಅರ್ಥವಾಯಿತು, ಕಮ್ಮಾರರು ಒಬ್ಬರೇ ಇದ್ರು, ಹಾಗಾಗಿ ಮಾಡ್ಕೊಂಬಂದ್ರು ಅಂತ. ಆದರೆ ನಾಲ್ಕು ಅಡಿ ಎಂಟೂವರೆ ಇಂಚೆ ಯಾಕೆ ಆಗ್ಬೇಕಾಗಿತ್ತು ಅನ್ನೋದು ದೊಡ್ಡ ಸಮಸ್ಯೆಯಾಗಿ ಉಳ್ಕೊಂಡ್ಬಿಡ್ತು, ಗೊತ್ತಾಗ್ಲಿಲ್ಲ. ಆಮೇಲೆ ಗೊತ್ತಾಗಿದ್ದೇನು ಅಂದರೆ, ರಥಗಳಿಗೆ ಎರಡು ಕುದುರೆಯನ್ನ ಕಟ್ತಾ ಇದ್ರು. ಎರಡು ಕುದುರೆಯನ್ನ ಕಟ್ಟಿದ್ರೆ ಎರಡೂ ಕುದುರೆ ಓಡಬೇಕಾದ್ರೆ ಒಂದು ಕುದುರೆ ಮತ್ತೊಂದು ಕುದುರೆಯ ನಡುವೆ ಇರಬೇಕಾದಂಥ ಅಂತರ ಏನಿದೆ ಅದು ಸೂಕ್ತ ಪ್ರಮಾಣದಲ್ಲಿ ಇರಬೇಕು. ತುಂಬ ಹತ್ರ ಎರಡು ಕುದುರೆಗಳನ್ನ ಕಟ್ಟಿದ್ರೆ ಓಡುವಾಗ ಒಂದರ ಮೈ ಇನ್ನೊಂದಕ್ಕೆ ಉಜ್ಜಿಕೊಂಡು ಗಾಯಗಳಾಗ್ತಾ ಇದ್ವಂತೆ. ತುಂಬ ದೂರ ಕಟ್ಟಿಬಿಟ್ರೆ ಎರಡರ ನಡುವೆ ಹೊಂದಾಣಿಕೆ ಇರ್ತಿರ್ಲಿಲ್ಲ. ಆ ಇಡೀ ಗಾಡಿ ಈ ರೀತಿ ಅಲ್ಲಾಡ್ತಾ ಇತ್ತಂತೆ, ಆ ಕಡೆ ಎಡ ಬಲ ಎಡ ಬಲ ಅಲ್ಲಾಡ್ತಾ ಇತ್ತಂತೆ, ಹೊಂದಾಣಿಕೆ ಇರ್ತಿರ್ಲಿಲ್ಲ ಕುದುರೆಗಳ ಓಟದಲ್ಲಿ. ಹಾಗಾಗಿ ಕುದುರೆಗಳ ಹಿಂಭಾಗ ಪರಸ್ಪರ ತೀಡಿಕೊಂಡು ಗಾಯಗಳು ಆಗಬಾರ್ದು, ದೂರ ಹೋಗಿ ಗಾಡಿಯ ಚಲನೆಗೂ ತೊಂದರೆ ಆಗಬಾರ್ದು. ಹಾಗಾಗಿ ಸೂಕ್ತವಾದ ಅಂತರ ಯಾವುದು ಅಂತ ಹೇಳಿ ಮತ್ತೆ ಮತ್ತೆ ಪ್ರಯೋಗ ಮಾಡಿ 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 ಕೊನೆಗೆ ಅವರು ತೀರ್ಮಾನಕ್ಕೆ ಬಂದದ್ದು ನಾಲ್ಕು ಅಡಿ ಎಂಟೂವರೆ ಇಂಚು. ಆಗ ಕುದುರೆಗಳಿಗೂ ತೊಂದರೆ ಆಗಲ್ಲ, ಪ್ರಯಾಣ ಮಾಡೋರಿಗೂ ತೊಂದರೆ ಆಗಲ್ಲ. ಅದೇ ಲೆಕ್ಕದಲ್ಲಿನೇ ಅವರು ಈ ರೋಮ್ ಕುದುರೆ ಗಾಡಿ ಗಾಡಿಗಳನ್ನು ತಯಾರು ಮಾಡಿದ್ರಂತೆ. ಏನೋ ಗೊತ್ತಿಲ್ಲ, ಅದೇ ಕಮ್ಮಾರರೇ ಹಾಗೆ ಮುಂದುವರಿತಾ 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 ಅದು ಈ broad gauge, metre gauge, standard ಗೇಜ್ವರೆಗೂ ಬಂತಂತೆ. ಈಗ ನಮ್ಮ ಭಾರತದಲ್ಲಿ ಈ ಎಲ್ಲ ಗೇಜ್ಗಳನ್ನು ನಿವಾರಿಸಿ ಬ್ರಾಡ್ ಗೇಜ್ ಒಂದನ್ನೇ ಅಳವಡಿಸ್ಕೊಂಡಿದ್ದೇವೆ. ಹೀಗೆ ಇತಿಹಾಸದ ಹಿಂದೆ ಹೋಯಿತು ಅಂದರೆ ರೋಚಕವಾದ ಅನೇಕ ಕಥೆಗಳು ಕಂಡುಬರುತ್ತೆ. ಹಾಗೆಯೇ ಎಲ್ಲೋ ಒಂದು ಕಡೆಗೆ ಹೇಗೆ ವಿಜ್ಞಾನ ಕ್ರಮೇಣ ಬೆಳೆದು ಬರುತ್ತೆ ಎನ್ನುವ ಸೊಗಸಾದ ಮಾಹಿತಿಯು ನಮಗೆ ಗೊತ್ತಾಗುತ್ತೆ.
ಪ್ರಾಕೃತ ಜಗದ್ವಲಯ ನಿಜಕ್ಕೂ ಬಹಳ ಅಪರೂಪವಾದಂತಹ ಪುಸ್ತಕ ಇದು. ಈ ಒಂದು ಪುಸ್ತಕದಲ್ಲಿ ಅವರು ಕನ್ನಡದ ಪ್ರಾಚೀನತೆಯ ಬಗ್ಗೆ ಚರ್ಚೆ ಮಾಡ್ತಾ ಅದರ ಹಿನ್ನೆಲೆಯಲ್ಲಿ ಸಂಸ್ಕೃತ ಮತ್ತು ಪ್ರಾಕೃತ, ಪ್ರಧಾನವಾಗಿ ಪ್ರಾಕೃತ, ಈ ಪ್ರಾಕೃತ ಅನ್ನೋ ಭಾಷೆ ಭಾರತದಲ್ಲಿ ಯಾವಾಗ ಕಾಣಿಸ್ಕೊಳ್ತು, ಹೇಗೆ ಕಾಣಿಸ್ಕೊಳ್ತು ಅಂತ ಹುಡುಕ್ತಾ ಹೋಯ್ತು ಅಂದ್ರೆ ಕ್ರಿಸ್ತ ಪೂರ್ವ ಮೂರನೆಯ ಶತಮಾನದಿಂದ ಕ್ರಿಸ್ತ ಶಕ ಮೂರನೆಯ ಶತಮಾನದವರೆಗೆ ಏನೆಲ್ಲ ಶಾಸನಗಳನ್ನ ನಾವು ಕಾಣ್ತೇವೆ ಎಲ್ಲವೂ ಪ್ರಾಕೃತ ಭಾಷೆಯಲ್ಲಿದೆ. ಅಶೋಕ ಬರೆಸಿದಂತಹ ಶಿಲಾಶಾಸನಗಳು ಏನಿದೆ ಅವು ಬ್ರಾಹ್ಮಿ ಲಿಪಿ, ಆದರೆ ಭಾಷೆ ಮಾತ್ರ ಪ್ರಾಕೃತ.
ಮೂರನೇ ಶತಮಾನ ಆದಮೇಲೆ ನಾಲ್ಕು, ಐದು, ಆರನೇ ಶತಮಾನಗಳು ಏನು ಬರುತ್ತೆ, ಇದು ಸಮ್ಮಿಶ್ರ ಕಾಲ. ಈ ಸಮ್ಮಿಶ್ರ ಕಾಲದಲ್ಲಿ ಪ್ರಾಕೃತ ಜೊತೆಗೆ ಸಂಸ್ಕೃತ ಹಾಗೂ ಸ್ಥಳೀಯ ಭಾಷೆಗಳು, ಈ ಮೂರೂ ಭಾಷೆಗಳನ್ನ ಒಳಗೊಂಡಂತ ಶಾಸನಗಳನ್ನ ಕಂಡು ಬರುತ್ತೇವೆ, ನಾವು ನೋಡಬಹುದು. ಆ ನಂತರ ಬರೀ ಕನ್ನಡ ಶಾಸನಗಳೇ ಹೆಚ್ಚು ಹೆಚ್ಚು ಕಂಡು ಬರುತ್ತೆ. ಬೌದ್ಧರು ಪ್ರಾಕೃತ ಭಾಷೆಯನ್ನ ಬಳಸಿದ್ರು, ಜೈನರು ಹೆಚ್ಚು ಬಳಸಿದ್ದು ಕನ್ನಡವನ್ನ. ನಾವೆಲ್ಲ ಓದ್ಕೊಂಡು ಬಂದಿದ್ದೇವೆ, ತಿಳಿದಿದ್ದೇವೆ, ಕನ್ನಡದ ಪ್ರಪ್ರಥಮ ಶಬ್ದ ಇಸಿಲ ಅನ್ನೋದು. ಈ ಇಸಿಲ ಅನ್ನೋದು ಕ್ರಿಸ್ತಪೂರ್ವ ಮೂರನೆಯ ಶತಮಾನಕ್ಕೆ ಸೇರಿದ್ದು, ಅಶೋಕ ಬರೆಸಿರುವ ಶಾಸನದಲ್ಲಿ ಕಂಡು ಬರುತ್ತೆ. ಆ ವಾಕ್ಯ ಹೇಗಿದೆ ನೋಡಿ: ಸುವರ್ಣ ಗಿರೀತೆ ಅಯಪುತಸ ಮಹಾಮಾತಾನಂ ಚ ವಚನೇನ ಇಸಿಲಸಿ ಮಹಾಮಾತ ಅನ್ನೋ ವಾಕ್ಯ ಬರುತ್ತೆ. ಇಲ್ಲಿ ಇಸಿಲ ಮತ್ತು ಈ ಸುವರ್ಣಗಿರಿ ಅಂತಕ್ಕಂಥದ್ದು ಕರ್ನಾಟಕದ ಎರಡು ಪ್ರದೇಶಗಳು. ಈ ಸುವರ್ಣಗಿರಿ ಅನ್ನೋದು ಇವತ್ತಿನ ಕನಗನಹಳ್ಳಿ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಬಹುಶಃ ಈ ಇಸಿಲ ಅನ್ನೋದು ಬ್ರಹ್ಮಗಿರಿ ಆಗಿರಬೇಕಾಗಿತ್ತು. ಈ ಎರಡೂ ನಗರಗಳ ನಡುವೆ ಅಧಿಕಾರಿಗಳು ಯಾರಿದ್ದಾರೆ, ವ್ಯಾಪಾರ ವಹಿವಾಟು ನಡೆಸೋರು, ಅವರ ಮಧ್ಯೆ ಒಂದು ರೀತಿಯಾದ ಸಾಮರಸ್ಯ ಇದ್ದು ಅವರ ವ್ಯಾಪಾರ ನಡೆಸ್ಕೊಂಡು ಹೋಗ್ಬೇಕು ಅಂತ ಅಶೋಕ ಹೇಳುವ ಸಂದರ್ಭದಲ್ಲಿ ಈ ಎರಡು ನಗರಗಳ ಪ್ರಸ್ತಾಪ ಆಗುತ್ತೆ. ಇದು ಅಚ್ಚಗನ್ನಡದ ಅತ್ಯಂತ ಹಳೆಯ ಶಬ್ದ ಅಂತ ಹೇಳಿ ಕನ್ನಡ ಇತಿಹಾಸವನ್ನ ಕ್ರಿಸ್ತಪೂರ್ವ ಇನ್ನೂರ ಮೂವತ್ತು ಮುನ್ನೂರರವರೆಗೆ ನಾವು ತಗೊಂಡು ಹೋಗಿದ್ವಿ. ಆದರೆ ಶಾ ಶೆಟ್ಟರವರು ಪ್ರಾಕೃತ ಶಾಸನಗಳಲ್ಲಿ ಬಂದಿರುವ ಇಸಿಲಾ ಎನ್ನುವ ಪದದ ಮರುಚಿಂತನೆ, ಇದಾಗಿರ್ಲಾರ್ದು, ಇದು ಪ್ರಾಕೃತ ಮೂಲದ ಶಬ್ದ ಆಗಿರಬಹುದು ಅಂತ ಹೇಳ್ತಾ ಇದಕ್ಕಿಂತಲೂ ಹಿಂದಿನ ಶಾಸನಗಳಲ್ಲಿ ಕನ್ನಡ ಶಬ್ದಗಳಿರಬಹುದು ಅಂತ ಬಹಳ ಸೊಗಸಾಗಿ ತಮ್ಮ ವಾದವನ್ನ ಮಂಡಿಸ್ತಾರೆ. ಮುಖ್ಯವಾಗಿ ಕೂಪಣ, ಕೊಪ್ಪಳ ಅಂತ ನಾವೇನು ಹೇಳ್ತೇವೆ, ಅದರ ಮೂಲ ರೂಪ ಕೂಪಣ ಮತ್ತು ವನವಾಸಿ, ಬನವಾಸಿ ಅಂತ ನಾವೇನ್ ಕರಿತೇವೆ ಅದರ ಮೂಲ ರೂಪ ವನವಾಸಿ. ಇದು ಹಿಂದಿನ ಶಾಸನಗಳಲ್ಲಿ ಕಂಡುಬರುತ್ತೆ. ಇವು ಯಾಕೆ ಕನ್ನಡ ಶಬ್ದಗಳಾಗಿರಬಾರದು, ಹೀಗೆ ವಾದವನ್ನ ಮಂಡಿಸ್ತಾ ಹೋಗ್ತಾರೆ. ಒಟ್ಟಲ್ಲಿ ಪ್ರಾಕೃತ ಜಗದ್ವಲಯ ಎನ್ನುವ ಈ ಒಂದು ಪುಸ್ತಕವನ್ನ ಓದಿದ್ರೆ ಥಟ್ಟಂತ ಅರ್ಥವಾಗೋಲ್ಲ, ತಲೆಬುಡ ಗೊತ್ತಾಗೋಲ್ಲ. ಆದ್ರೆ ಮತ್ತೆ ಮತ್ತೆ ಇದನ್ನ ಸಾವಕಾಶವಾಗಿ ಒಂದೊಂದೂ ಸಾಲನ್ನ ಗಮನಿಸ್ತಾ ಓದ್ತಾ ಹೋಯ್ತು ಅಂದ್ರೆ ಇಲ್ಲಿ ಒಂದು ಅದ್ಭುತವಾದ ಜಗತ್ತು ನಮ್ಮ ಕಣ್ಣ ಮುಂದೆ ಕಾಣಿಸ್ಕೊಳ್ಳುತ್ತೆ. ಭಾರತದಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಹೇಗೆ ಪ್ರಾಕೃತ ಭಾಷೆಗಳಿದ್ವು, ಆನಂತರ ಸಂಸ್ಕೃತ ಸಂಸ್ಕೃತ ಬಂತು, ಆಮೇಲೆ ಕನ್ನಡ ಯಾವ ರೀತಿ ಇಲ್ಲಿ ಆಳವಾದ ಬೇರನ್ನ ಬಿಡ್ತು, ಕನ್ನಡ ಭಾಷೆ ಬೆಳೆಯೋದಕ್ಕೆ ಎಷ್ಟರ ಮಟ್ಟಿಗೆ ಪ್ರಾಕೃತ ನೆರವಾಯಿತು, ಎಷ್ಟರ ಮಟ್ಟಿಗೆ ಸಂಸ್ಕೃತ ನೆರವಾಯಿತು, ಹೀಗೆ ಈ ಒಂದು ಪುಟ್ಟ ಪುಸ್ತಕದಲ್ಲಿ ಬಹಳ ಬಹಳ ಸೊಗಸಾಗಿ ಚರ್ಚೆ ಮಾಡಿದ್ದಾರೆ ಶಾ ಶೆಟ್ಟರ್.
ಇಂಗ್ಲಿಷಲ್ಲಿ ಕೋಲ್ಡ್ ವಿದಿನ್ ಅಂತಕ್ಕಂಥ ಒಂದು ಪದ್ಯ ಇದೆ. ಆ ಪದ್ಯದ ಸಾರಾಂಶವನ್ನ ನಿಮ್ಮ ಮುಂದೆ ಇಡ್ತೇನೆ.
ಆದರೆ ಸಾರಾಂಶವನ್ನ ಕೇಳೋವಾಗ ಒಂದು ವಿಚಾರ ನೀವು ಮಾಡಬೇಕು. ಮನುಷ್ಯ ಜನಾಂಗದ ಮುಂದುವರಿಕೆಗೆ ಅವನ ಯಾವ ಗುಣ, ಮನುಷ್ಯನ ಯಾವ ಗುಣ ಮುಖ್ಯವಾಗಿ ಬೇಕು, ಯಾವ ಗುಣ ಮನುಷ್ಯ ಜನಾಂಗವನ್ನ ಹಾಳು ಮಾಡುತ್ತೆ, ಉದ್ಧಾರ ಮಾಡೋ ಗುಣ ಯಾವುದು, ಹಾಳು ಮಾಡೋ ಗುಣ ಯಾವುದು, ಈ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಒಂದು ಹಿಮಪರ್ವತ ಗುಹೆ, ಆರು ಜನ ಸಿಗಾಕೊಂಡ್ಬಿಟ್ಟಿದ್ದಾರೆ. ವಿಪರೀತ ಮಂಜು ಸುರಿತಾ ಇದೆ, ಹೊರಗಡೆ ಹೋಗೋದಕ್ಕಾಗ್ತಾ ಇಲ್ಲ, ಸಹಾಯ ಬರ್ತಾ ಇಲ್ಲ, ಅನಿವಾರ್ಯವಾಗಿ ರಾತ್ರಿಯನ್ನ ಕಳಿಬೇಕಾಗಿದೆ. ಅಲ್ಲೊಂದು ಅಗ್ಗಿಷ್ಟಿಕೆ ಇದೆ, ಉರಿತಾ ಇದೆ. ಎಲ್ಲರೂ ಅದರ ಸುತ್ತಲೂ ಆರು ಜನ ಕೂತ್ಕೊಂಡು ತಮ್ಮ ಚಳಿಯನ್ನ ಹೊಡೆದೋಡಿಸೋಕೆ ಪ್ರಯತ್ನ ಪಡ್ತಿದ್ದಾರೆ. ಆರೂ ಜನರ ಹತ್ರ ಒಂದೊಂದು ಮರದ ತುಂಡಿದೆ. ಒಂದೊಂದು ಮರದ ತುಂಡು ಆರೂ ಜನರ ಹತ್ರ ಒಂದೊಂದಿದೆ. ಉರಿತಾ ಇತ್ತಲ್ಲ ಅಗ್ಗಿಷ್ಟಿಕೆ, ಸ್ವಲ್ಪ ಹೊತ್ತಾದ ಮೇಲೆ ಅದು ಕ್ರಮೇಣ ನಂದೋಕೆ ಶುರುವಾಗುತ್ತೆ. ಯಾಕಂದ್ರೆ ಸೌದೆ ಇಲ್ಲ ಹಾಕೋದಕ್ಕೆ. ಸೌದೆ ಹಾಕಿದ್ರೆ ಉರಿ ಮುಂದುವರಿಯುತ್ತೆ. ಸೌದೆಯೇ ಇಲ್ಲದೆ ಇರೋ ಕಾರಣ ಅದು ಕ್ರಮೇಣ ಕಡಿಮೆಯಾಗ್ತಾ ಬರುತ್ತೆ. ಈ ಆರೂ ಜನರ ಹತ್ರ ಒಂದೊಂದು ತುಂಡಿತ್ತಲ್ಲ, ಅವರು ಹಾಕಬಹುದಾಗಿತ್ತು. ಮೊದಲನೇ ವ್ಯಕ್ತಿ ಓರ್ವ ಹೆಂಗಸು. ಆಕೆಯ ಬಳಿ ಒಂದು ತುಂಡಿದೆ. ಆಕೆ ಯೋಚನೆ ಮಾಡ್ತಾಳೆ, ಅರೆ ನನ್ನ ಹತ್ರ ಇರೋ ಈ ತುಂಡನ್ನ ನಾನು ಬೆಂಕಿಗೆ ಹಾಕಿದ್ರೆ ಅದರಿಂದ ಬರೋ ಶಾಖ ಏನಿದೆ, ಅಲ್ಲಿದ್ದಂತ ಒಬ್ಬ ನಿಗ್ರೋ ಇದ್ದಾನಲ್ಲ, ಆ ನಿಗ್ರೋ ಅವನಿಗೂ ಸಿಕ್ಬಿಡುತ್ತೆ ಶಾಖ. ಅವನಿಗೆ ಯಾಕೆ ಕೊಡ್ಬೇಕು ನಾನು? ಬೇಡ ಬೇಡ, ನಾನು ಕೊಡಲ್ಲ ಅವನಿಗೆ. ಬಚ್ಚಿಟ್ಕೋತಾಳೆ ತನ್ನ ಮರದ ತುಂಡನ್ನ. ಅದಾದ ಮೇಲೆ ಒಬ್ಬ ಪಾದ್ರಿ ಅಲ್ಲಿರ್ತಾನೆ, ಅವನ ಹತ್ರನೂ ತುಂಡಿರುತ್ತೆ. ಅವನು ಯೋಚನೆ ಮಾಡ್ತಾನೆ, ಅರೆ ನಾನು ಯಾಕೆ ಈ ಮರದ ತುಂಡನ್ನ ಹಾಕಬೇಕಲ್ಲಿ, ನನ್ನ ಮಠಕ್ಕೆ ಸೇರದೆ ಇರ್ತಕ್ಕಂಥ ಜನ ಇಲ್ಲಿ ಸಾಕಷ್ಟಿದ್ದಾರೆ, ಅವ್ರಿಗೆಲ್ಲ ನಾನು ಶಾಖ ಕೊಡ್ಬೇಕಾ, ಅವ್ರನ್ನೆಲ್ಲ ಉಳಿಸ್ಬೇಕಾ, ಹೆಂಗಾರೋ ಹಾಳಾಗೋಗ್ಲಿ, ನಾನು ಹಾಕಲ್ಲ ಮರದ ತುಂಡನ್ನ, ತೆಗೆದು ಪಕ್ಕಕ್ಕೆ ಇಟ್ಕೋತಾನೆ. ಮೂರನೇನು ಒಬ್ಬ ಬಡವ ಇರ್ತಾನೆ, ನೋಡ್ತಾನೆ, ಇವರೆಲ್ಲ ಶ್ರೀಮಂತರು, ನಮ್ಮನ್ನೆಲ್ಲ ಶೋಷಣೆ ಮಾಡಿ ಇವರು ಹಣವನ್ನ ಸಂಪಾದನೆ ಮಾಡಿ ಶ್ರೀಮಂತರಾಗಿದ್ದಾರೆ. ಈಗ ನನ್ನ ಹತ್ರ ಇರ್ತಕ್ಕಂಥ ಈ ಮರದ ತುಂಡನ್ನ ಬೆಂಕಿಗೆ ಹಾಕಿ ಇವರಿಗೆಲ್ಲ ಶಾಖ ಕೊಡ್ಲಾ, ಇವರನ್ನೆಲ್ಲ ಬದುಕಿಸ್ಲಾ, ಸಾಯ್ಲಿ ಬಿಡು. ಆ ಮರದ ತುಂಡನ್ನ ಎತ್ತಿಟ್ಕೋತಾನೆ, ಅವನು ಬೆಂಕಿಗೆ ಹಾಕಲ್ಲ.
ಅದಾದ ಮೇಲೆ ನಾಲ್ಕನೆಯವನು ಒಬ್ಬ ಶ್ರೀಮಂತ ಬರ್ತಾನೆ. ಅವನಿಗೆ ತುಂಬಾ ಹಣ ಇದೆ, ಆದ್ರೆ ಯೋಚನೆ, ನನಗೆ ಕಷ್ಟ ಆಗಿದೆ, ಒಂದು ಹೆಲಿಕಾಪ್ಟರ್ ಕಳಿಸಿ ಅಂತ ತಿಳಿಸೋದು ಹೇಗೆ? ಆಗ್ತಾ ಇಲ್ವಲ್ಲ, ಛೇ, ಇಷ್ಟೊಂದು ಹಣ ಇದ್ರು ಏನು ಪ್ರಯೋಜನಕ್ಕೆ ಬರಲಿಲ್ಲ, ಇಲ್ಲೋ ಎಲ್ಲ ದರಿದ್ರ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ, ನಾನು ಯಾಕೆ ಹಾಕ್ಬೇಕು ಇದನ್ನ ಮರದ ತುಂಡನ್ನ, ಅವರೆಲ್ಲ ಬದುಕ್ಬೇಕಾ, ಹೇ ಬೇಡ ಬಿಡು, ಹೊರಗೆ ಸಾಯ್ಲಿ, ತೆಗೆದು ಪಕ್ಕಕ್ಕೆ ಇಟ್ಕೋತಾನೆ. ಕೊನೆಯವನು ಒಬ್ಬ, ಆರನೆಯವನು, ಐದನೆಯವನೊಬ್ಬ ನೀಗ್ರೋ ಮನುಷ್ಯ ಇರ್ತಾನೆ. ಆ ನೀಗ್ರೋ ಮನುಷ್ಯ ಯೋಚನೆ ಮಾಡ್ತಾನೆ, ಶತಶತಮಾನಗಳಿಂದ ಬಹುಶಃ ಇಡೀ ಮಾನವ ಜನಾಂಗದಲ್ಲಿ ಕಪ್ಪು ಜನರನ್ನ ತುಳಿತಾ ಬಂದಿದ್ದಾರೆ ಈ ಬಿಳಿ ಜನ. ಇಂತಹ ಬಿಳಿ ಜನರನ್ನ ಇವತ್ತು ಬದುಕೋಕೆ ನಾನು ಅವಕಾಶ ಮಾಡಿಕೊಡ್ಬೇಕಾ? ಯಾಕೆ ಹಾಕಬೇಕು ಈ ಮರದ ತುಂಡನ್ನ? ನಾನು ಹಾಕಲ್ಲ, ಪಕ್ಕಕ್ಕೆ ಇಟ್ಕೋತಾನೆ. ಕೊನೆಯಲ್ಲಿ ಒಬ್ಬ ಶ್ರೀ ಸಾಮಾನ್ಯ ಇರ್ತಾನೆ, ಅವನು ಯೋಚನೆ ಮಾಡ್ತಾನೆ, ಅರೆ ನಾನ್ ಹಾಕಿ ಇವ್ರನ್ನೆಲ್ಲ ಯಾಕೆ ಬದುಕಿಸ್ಬೇಕು, ನೋಡೋಣ ಏನಾಗುತ್ತೋ ಆಗ್ಲಿ ಬಿಡು ಅಂತ ಹೇಳಿ ಅವನು ಮರದ ತುಂಡನ್ನ ಇಟ್ಕೋತಾನೆ. ಯಾರೂ ಹಾಕಲ್ಲ. ಅಗ್ಗಿಷ್ಟಿಕೆ ಕ್ರಮೇಣ ಕಡಿಮೆಯಾಗುತ್ತೆ, ಜ್ವಾಲೆ ನಿಂತು ಹೋಗುತ್ತೆ. ಅಲ್ಲಿದ್ದಂಥ ಕೆಂಡಗಳು ಏನಿದ್ವು ಅವು ಕ್ರಮೇಣ ತಣ್ಣಗಾಗಿ ಬೂದಿಯಾಗ್ತಾ ಹೋಗುತ್ತೆ. ಬೆಳಗಾಯ್ತು, ಹಿಮಪಾತ ನಿಂತಿದೆ. ಆದರೆ ಒಳಗಡೆ ಇದ್ದಂಥ ಆರೂ ಜನ ಚಳಿಗೆ ಹಿಮಗಟ್ಟಿ ಸತ್ತು ಹೋಗಿದ್ದಾರೆ. ಮನುಷ್ಯ ಜನಾಂಗವನ್ನ ಮುಂದುವರಿಸುವಂತ ಗುಣ ಯಾವುದು? ಮನುಷ್ಯ ಜನಾಂಗವನ್ನ ಹಾಳು ಮಾಡುವಂತ ಗುಣ ಯಾವುದು? ಉತ್ತರ ಸರಳ. ಮನುಷ್ಯ ಜನಾಂಗವನ್ನ ಉದ್ಧಾರ ಮಾಡುವಂತ ಗುಣ ಅಂದ್ರೆ ಪ್ರೀತಿ, ನಾಶ ಮಾಡುವ ಗುಣ ಅಂದ್ರೆ ಸ್ವಾರ್ಥ. ಹೌದಾ? ವಿಚಾರ ಮಾಡೋಣ. ಈ ಜಗತ್ತಿನಲ್ಲಿ ಪರಿಪೂರ್ಣ ವ್ಯಕ್ತಿ ಅನ್ನೋರು ಯಾರಾದರೂ ಇದ್ದಾರ? ಬಹುಶಃ ಯಾರೂ ಇಲ್ಲ. ಆ ಪುರುಷೋತ್ತಮ ಭಗವಂತ ಒಬ್ಬನೇ ಪರಿಪೂರ್ಣ ವ್ಯಕ್ತಿ ಅಂತ ಹೇಳಬಹುದೇನೋ. ಆದರೆ ಆ ಪುರುಷೋತ್ತಮನಲ್ಲೂ ಕೆಲವು ದೋಷಗಳನ್ನು ಹುಡುಕುವಂತ ಜನ ಇದ್ದಾರೆ. ಹಾಗಾಗಿ ಪರಿಪೂರ್ಣ ವ್ಯಕ್ತಿಗಳು ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದಲ್ಲ ಒಂದು ಕೊರತೆ ಇದ್ದೇ ಇರುತ್ತೆ. ಆ ಕೊರತೆಯನ್ನೇ ದೊಡ್ಡದನ್ನಾಗಿ ಮಾಡಿಕೊಂಡ್ರೆ ಬದುಕಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯವಿಲ್ಲ. ಆದರೆ ಆ ಕೊರತೆ, ದೌರ್ಬಲ್ಯ ಏನಿದ್ದೆ ಅದನ್ನೇ ಬಳಸ್ಕೊಂಡ್ರೆ ಬದುಕಲ್ಲಿ ಹೇಗೆ ಮುಂದೆ ಬರಬಹುದು ಅನ್ನೋದಕ್ಕೆ ಒಂದು ಕಥೆ. ಒಬ್ಬ ಹುಡುಗ ಜೂಡೋ ಕಲಿಬೇಕು ಅಂತ ತುಂಬಾ ಆಸೆ. ಆದರೆ ಒಂದು ಸಲ ಅಪಘಾತದಲ್ಲಿ ಅವನು ತನ್ನ ಒಂದು ಕೈಯನ್ನ ಕಳ್ಕೊಂಡ್ಬಿಡ್ತಾನೆ, ಒಂದೇ ಕೈ. ಆದರೆ ಜೂಡೋ ಕಲಿಯೋ ಆಸೆ ತುಂಬಾ ಇದೆ. ಗುರುಗಳ ಹತ್ರ ಬರ್ತಾನೆ, ಗುರುಗಳೇ ನಾನು ಕಲಿತೇನೆ ಜೂಡೋ, ನನಗೆ ಕಲಿಸಿ. ಒಂದೇ ಕೈ ಇದೆಯಲ್ಲಪ್ಪ, ಇದ್ರೇನಂತೆ, ಕಲಿಯೋ ಆಸೆ ನನಗೆ, ನಾನು ಕಲಿತೇನೆ. ಗುರುಗಳು ಯೋಚನೆ ಮಾಡ್ತಾರೆ, ಆಯ್ತು ಕಲಿ, ಕಲಿಸ್ತಾರೆ.
ಏನ್ ಕಲಿಸ್ತಾರೆ ಗುರುಗಳು ಅಂತ ಹೇಳ್ತಂದ್ರೆ, ಒಂದು ವಿಶಿಷ್ಟವಾದ ಪಟ್ಟನ್ನ ಕಲಿಸ್ಕೊಡ್ತಾರೆ. ಅದನ್ನೇ ಪ್ರತಿದಿನ ನೀನು ಅಭ್ಯಾಸ ಮಾಡಬೇಕು, ಅಭ್ಯಾಸ ಮಾಡಬೇಕಾದ ಒಂದನ್ನೇ ಮೂರು ತಿಂಗಳು ನಾಲ್ಕು ತಿಂಗಳಾದ್ರೂ ಸಹ ಅವರು ಬೇರೆ ಪಟ್ಟನ್ನ ಹೇಳ್ಕೊಡಲ್ಲ, ಇದೊಂದೇ ಪಟ್ಟನ್ನ ಮತ್ತೆ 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 ಹೇಳ್ಕೊಡ್ತಾರೆ. ಕೊನೆಗೆ ಈ ಒಂದೇ ಕೈ ಇದ್ದಂತ ಹುಡುಗ ಆ ಪಟ್ಟನ್ನ ಎಷ್ಟರ ಮಟ್ಟಿಗೆ ಕಲ್ತ್ಕೊತಾನೆ ಅಂದ್ರೆ ಆ ಪಟ್ಟು ಅವನದ್ದೇ ವಿಶೇಷವಾದ ಪಟ್ಟು ಆಗೋಗುತ್ತೆ. ಒಂದು ಸ್ಪರ್ಧೆ ನಡೆಯುತ್ತಂತೆ. ಸ್ಪರ್ಧೆ ನಡೆದಾಗ ಅಲ್ಲಿ ಈ ಹುಡುಗನೂ ಹೋಗ್ತಾನೆ, ಗುರುಗಳು ಕರ್ಕೊಂಡು ಹೋಗ್ತಾರೆ. ಅಲ್ಲಿದ್ದಂಥ ಎದುರಾಳಿ ಒಂದೇ ಕೈ ಇದ್ದಂಥ ಈ ಹುಡುಗನನ್ನ ನೋಡಿ ಬಹಳ ಹಗುರವಾಗಿ ಪರಿಗಣಿಸ್ತಾನೆ. ಆದರೆ ಈ ಹುಡುಗ ತನಗೆ ಗೊತ್ತಿದ್ದಂಥ ವಿಶಿಷ್ಟವಾದ ಪಟ್ಟು ಏನಿತ್ತು ಆ ಪಟ್ಟನ್ನ ಬಳಸ್ಕೊಂಡು ಆ ಹುಡುಗನ್ನ ಬೀಳಿಸ್ಬಿಡ್ತಾನೆ. ಮೊದಲನೇ ಸುತ್ತನ್ನ ಗೆದ್ದಾಯ್ತು, ಎರಡನೇ ಸುತ್ತನ್ನ ಗೆದ್ದಾಯ್ತು, ಹೀಗೆ ಮೂರನೇ ಸುತ್ತನ್ನ ಗೆದ್ಬಿಟ್ಟು ಅಂತಿಮ ಸುತ್ತಿಗೆ ಬಂದಾಗ ಎದುರಿಗೆ ಇದ್ದಂಥ ವ್ಯಕ್ತಿ ಇವನಿಗಿಂತ ದೊಡ್ಡವನು, ಶಕ್ತಿಶಾಲಿ, ಬಲಶಾಲಿ, ಹೆಚ್ಚು ನುರಿತವನು, ಹೆಚ್ಚು ತಿಳಿದವನು ಆಗಿರ್ತಾನೆ. ರೆಫರಿ ಇದ್ದವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಈ ಹುಡುಗನನ್ನ ಈ ವ್ಯಕ್ತಿಯ ಎದುರಿಗೆ ಕಳಿಸೋದು ಕಷ್ಟವಾಗುತ್ತೆ, ಬೇಡ ಅಂತಾರೆ. ಆದ್ರೆ ಗುರುಗಳು ಹೇಳ್ತಾರೆ, ಇಲ್ಲ, ಆಡ್ಲಿ ಆಟ, ಏನೂ ಆಗೋಲ್ಲ ಅಂತ. ಆಟ ಆಡ್ತಾರೆ, ಸೋಲುವ ಲಕ್ಷಣ ಕಂಡು ಬರುತ್ತೆ. ಆದ್ರೆ ಈ ಹುಡುಗ ತಾನು ಅನೇಕ ತಿಂಗಳುಗಳಿಂದ ಕಲಿತಂತಹ ತನ್ನದೇ ಆದ ಪಟ್ಟು ಅಂತ ಏನ್ ಮಾಡ್ಕೊಂಡಿರ್ತಾನೆ, ಆ ವಿಶಿಷ್ಟವಾದ ಪಟ್ಟನ್ನ ಬೀಳಿಸಿ ಆ ಹಿರಿಯನನ್ನು ಕೆಳಗೆ ಬೀಳಿಸ್ತಾನೆ. ಅವನು ಸಹ ಸೋಲ್ತಾನೆ, ಯಶಸ್ಸನ್ನ ಗಳಿಸ್ತಾನೆ ಈ ಹುಡುಗ. ಗುರುಗಳ ಹತ್ರ ಬಂದಾಗ ಗುರುಗಳು ಹೇಳ್ತಾರೆ, ಗುರುಗಳೇ, ಒಂದೇ ಕೈ ನನಗೆ, ಅವರಲ್ಲಿ ನನಗಿಂತ ದೊಡ್ಡವರು ಶಕ್ತಿಶಾಲಿಗಳು, ಹೇಗೆ ನನಗೆ ಅವರನ್ನ ಸೋಲ್ಸೋಕೆ ಸಾಧ್ಯವಾಯಿತು ಅಂತ ಹೇಳ್ತಂದ್ರೆ, ಆಗ ಗುರುಗಳು ಹೇಳ್ತಾರೆ, ನಾನು ನಿನಗೆ ಕಲಿಸಿಕೊಟ್ಟಂತ ಆ ಎಸೆತ ಏನಿದೆ ಅದು ಅಪರೂಪದ್ದು. ಎಲ್ಲರೂ ಅದನ್ನ ಸಾಧಿಸ್ಕೊಳ್ಳಿಕ್ಕೆ, ರೂಢಿಸ್ಕೊಳ್ಳಿಕ್ಕೆ, ಅದನ್ನ ತಮ್ಮದಾಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಬಹಳ ಕಷ್ಟ. ಅನೇಕ ಜನ ಇದು ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಬಿಟ್ಬಿಡ್ತಾರೆ. ಆದರೆ ನಾನು ನಿನಗೆ ಅದನ್ನೇ ಹೇಳ್ಕೊಟ್ಟೆ, ಯಾಕಂದ್ರೆ ಬೇರೆಯವರು ಅದನ್ನು ಕಲ್ತಿರೋಲ್ಲ ಅಂತ ನನಗೆ ಗೊತ್ತಿದೆ. ಹಾಗಾಗಿ ಅದೊಂದನ್ನ ನೀನು ಚೆನ್ನಾಗಿ ಕಲ್ತ್ಕೊಂಡ್ರೆ ಯಾರನ್ನ ಬೇಕಾದ್ರೂ ಸೋಲಿಸಬಹುದು ಅನ್ನೋದು ನನಗೆ ಗೊತ್ತಿತ್ತು. ಜೊತೆಗೆ ನಿನಗೆ ಕಲಿಬೇಕು ಅನ್ನೋ ಆಸೆ ಇತ್ತು. ಎಷ್ಟೇ ಕಷ್ಟಕರವಾದ ಪಟ್ಟಾದ್ರೂ ನೀನು ಕಲಿಯೋಕೆ ಸಿದ್ಧನಾಗಿದ್ದೀಯಲ್ಲ, ಆ ಕಲಿಯುವ ಗುಣ ಏನಿದೆ ಅದು ನನಗೆ ಮೆಚ್ಚುಗೆ ಆಯಿತು, ಹಾಗಾಗಿ ನಿನಗೆ ಕಲಿಸ್ದೆ. ಈ ವಿಶೇಷವಾದ ಪಟ್ಟೊಂದನ್ನೇ ನೀನು ಕಲ್ತಿರೋ ಕಾರಣ ಅದೊಂದನ್ನೇ ಬಳಸ್ಕೊಂಡು ನೀನು ಗೆಲ್ಲಬಹುದು ಅನ್ನೋ ವಿಷಯವನ್ನ ಹೇಳ್ತಾರಂತೆ ಗುರುಗಳು. ಹಾಗಾಗಿ ನಮ್ಮ ದೌರ್ಬಲ್ಯವನ್ನೇ ಬಳಸ್ಕೊಂಡು ಬದುಕಲ್ಲಿ ಮುಂದೆ ಬರೋಕೆ ಸಾಧ್ಯವಾಗುತ್ತೆ. ಅದಕ್ಕೆ ನಾವು ಮನಸ್ಸನ್ನ ಮಾಡಬೇಕು, ಸೂಕ್ತ ಗುರುಗಳ ಮಾರ್ಗದರ್ಶನ ದೊರೀಬೇಕು.